ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ.
ಜೀವ ಕುಡಿಯೋರ್ ಕೂಸು ಅಲ್ಲೆಲ್ಲ ನೋಡಿದ್ರೆ ನಿಮಗೆ ಕಾಡು ಹೇಗೆ ಬಹಳ ದೊಡ್ಡ ಸವಾಲಾಗಿ ಮನುಷ್ಯನಿಗೆ ಕಂಡಿದೆ ಅನ್ನೋದು ಗೊತ್ತಾಗತ್ತೆ. ಅಲ್ಲಿಂದ ಮುಂದೆ ಕುವೆಂಪು ಅವರಲ್ಲಿ ಬಂದ್ರೆ ಕಾಡು ತಾಯಿಯ ರೀತಿ ಬರುತ್ತೆ. ಮನುಷ್ಯನ ಸಂರಕ್ಷಿಸೋದು, ಆ, ಮನುಷ್ಯನ ಪರಿಯುವಂಥದ್ದು ಆಗಿ ಕಾಣಿಸ್ಕೊಳ್ಳುತ್ತೆ ಕಾಡಿಗೆ. ನನ್ನ ಲೆವೆಲಿಗೆ ಬರೋ ಅಷ್ಟೊತ್ತಿಗಾಗಲೇ ನಾವೇ ಕಾಪಾಡಬೇಕಾದಂಥ ಕಾಡುಗಳಾಗಿ ಪರಿವರ್ತನೆ ಆಗ್ಬಿಟ್ಟು.
ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ನಿಮಗೊಂದು ಅದ್ಭುತವಾದ ವ್ಯಕ್ತಿಯ ಒಂದು ಧ್ವನಿಯನ್ನು ನಿಮಗೆ ಪರಿಚಯ ಮಾಡಿಸ್ದೆ. ಆಲ್ಮೋಸ್ಟ್ ಆಲ್ ಇದು ಹಿರಿಯ ಎಲ್ಲ ಲೇಖಕರಿಗೆ, ಕವಿಗಳಿಗೆ ಗೊತ್ತಿರುವಂತಹ ಧ್ವನಿ. ನಿಮಗೂ ಸಹ ಆಲ್ಮೋಸ್ಟ್ ಆಲ್ ಸ್ವಲ್ಪ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹೌದು ಸ್ನೇಹಿತರೆ, ಇದು ಪೂರ್ಣಚಂದ್ರ ತೇಜಸ್ವಿಯವರ ಧ್ವನಿ. ಪೂರ್ಣಚಂದ್ರ ತೇಜಸ್ವಿ ಯಾರು ಹೇಳಿ? ಕುವೆಂಪುರವರ ಮಗ. ಇವರು ಸಹ ಅತ್ಯದ್ಭುತವಾದ ಲೇಖಕ. ಇವರು ಪರಿಸರದಲ್ಲಿನ ಹಾಸುಹೊಕ್ಕಾದಂತಹ ಘಟನೆಗಳನ್ನು, ನೈಜ ಘಟನೆಗಳನ್ನು ತಮ್ಮ ಲೇಖನದಲ್ಲಿ ತಂದಂತಹವರು. ಪೂರ್ಣಚಂದ್ರ ತೇಜಸ್ವಿಯವರ ನಾನು ಪರಿಚಯ ಮಾಡ್ತಾ ಅವರ ಸಮಾಧಿಯನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಹಿಂದೆ ನನ್ನ ವಿಡಿಯೋದಲ್ಲಿ ಕುವೆಂಪುರವರ ಸಮಾಧಿ ಸ್ಥಳವನ್ನು ತೋರಿಸಿದ್ದೆ ಅಲ್ವಾ? ಈಗ ನಾನು ಪೂಚಂತೆ ಅಂದರೆ ಪೂರ್ಣಚಂದ್ರ ತೇಜಸ್ವಿಯವರ ಸಮಾಧಿಯನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಪೂರ್ಣಚಂದ್ರ ತೇಜಸ್ವಿ kuvempu ಹಾಗೂ ಹೇಮಾವತಿಯವರ ದಾಂಪತ್ಯದ ಫಲವಾಗಿ ಸಾವಿರದ ಒಂಬೈನೂರ ಮೂವತ್ತೆಂಟರ ಸೆಪ್ಟೆಂಬರ್ ತಿಂಗಳ ಎಂಟರಂದು ಜನಿಸಿದರು. kuvempu ಅವರಿಗೆ ಪೂರ್ಣಚಂದ್ರ ತೇಜಸ್ವಿಯವರು ತಮ್ಮ ಅವರ ತಾಯಿಯ ಗರ್ಭದಲ್ಲಿರುವಾಗಲೇ ಕವಿಗಳಿಗೆ ಹಂಬಲ ಇತ್ತಂತೆ, ಇವರಿಗೆ ಪೂರ್ಣಚಂದ್ರ ತೇಜಸ್ವಿ ಅಂತ ಹೇಳಿ ಹೆಸರಿಡಬೇಕು ಅಂತ ಹೇಳಿ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಭಾರತ ದೇಶ ಸಾಹಿತ್ಯ ಲೋಕದ ದಿಗ್ಗಜರಲ್ಲಿ ಒಬ್ಬರಾಗಿರುವ kuvempu ಅವರ ಹಿರಿಯ ಮಗನಾಗಿ ತಾಯಿ ಹೇಮಾವತಿಯ ತವರು ಮನೆ ಶಿವಮೊಗ್ಗದಲ್ಲಿರುವ ದೇವಂಗಿ ರಾಮಣ್ಣಗೌಡರ ಮನೆಯಲ್ಲಿ ಜನಿಸಿದರು. ತಮ್ಮ ಪತ್ನಿ ಹೇಮಾವತಿ ಅವರು ಗರ್ಭಿಣಿಯಾಗಿದ್ದಾಗಲೇ ಅಪಾರ ಸಂತಸ ಅನುಭವಿಸಿದ kuvempu ಅವರು ಗರ್ಭಗುಡಿ ಎಂಬ ಕವಿತೆ ಬರೀತಾರೆ. ಬೆಳೆಯುತ್ತಿರೆ ದಿವ್ಯಾರ್ಭಕಂ ಗರ್ಭಗುಡಿಯಲ್ಲಿ ನಿನ್ನ ಮೈ, ಗರ್ಭಿಣಿಯೇ ದೇವಾಲಯಂ ಅಂತ ಬಣ್ಣಿಸ್ತಾರೆ. ಅದೇ ಕವಿತೆಯ ಕಡೆಯ ಸಾಲಿನಲ್ಲಿ ಪೂರ್ಣಾಂಗಿ ತೇಜಸ್ವಿ ಪೂರ್ಣಚಂದ್ರ ಶರೀರೇ ಶಿವಕೃತಿ ಕಲಾರಂಗಮೆನಗೆ ನೀ ಓ ನೀರೇ ಅನ್ನುವ kuvempu ಅವರು ಪತ್ನಿಯನ್ನು ಅರ್ಧಾಂಗಿ ಎಂದು ಕರೆಯುವುದರ ಬದಲು ಪೂರ್ಣಾಂಗಿ ಅಂತೇಳಿ ಕರೀತಾರೆ. ಅಂದರೆ ಪೂರ್ಣಾಂಗಿ, ನಿನ್ನ ಗರ್ಭದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅನ್ನುವ ಶರೀರ ಬೆಳೆಯುತ್ತಿದೆ ಅಂತ ಹೇಳಿ ಎಷ್ಟು ಸೊಗಸಾಗಿ ಬಣ್ಣಿಸಿದಾರಲ್ವ ಪೂರ್ಣಚಂದ್ರ ತೇಜಸ್ವಿ ಅವರು ತಾಯಿಯ ಗರ್ಭದಲ್ಲಿದ್ದಾಗಲೇ. ಕನ್ನಡದ ಪ್ರಮುಖ ಲೇಖಕರಲ್ಲಿ ಒಬ್ಬರಾದ ಇವರು ಸ್ವಂತಿಕೆ ಮತ್ತು ಸರಳತೆಯ ನಾಡಿನಲ್ಲಿ ಸುಪ್ರಸಿದ್ಧ ಸಾಹಿತಿಯಾಗಿದ್ದ ತಂದೆಯನ್ನು ಮೀರಿಸಿದವರು. ಯಾವುದೇ ಪ್ರಚಾರ ಮತ್ತು ಸ್ಥಾನಕ್ಕಾಗಿ ಆಸೆ ಪಡದ ಇವರು ತಮ್ಮ ಆದರ್ಶಗಳಿಗೆ ಬದ್ಧರಾಗಿ ಬದುಕಿದವರು. ಹೌದು, ನಾವು ಕನ್ನಡದ ಪ್ರಮುಖ ಲೇಖಕ ಮತ್ತು ಚಿಂತಕರಲ್ಲಿ ಒಬ್ಬರಾದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರನ್ನು ಸ್ಮರಿಸ್ತಾ ಇದ್ದೇವೆ. ಇವರ ಮಡದಿ ರಾಜೇಶ್ವರಿ. ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ಮಹತ್ವದ ಕೊಡುಗೆ ನೀಡಿದ ಕತೆಗಾರ, ಕಾದಂಬರಿಕಾರ, ಅಂಕಣಕಾರ, ಕೃಷಿಕ ಮತ್ತು ವಿಶಿಷ್ಟ ಚಿಂತಕ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಬದುಕು, ಬರಹ ಮತ್ತು ಚಿಂತನೆಗಳ ಒಂದು ಪರಿಚಯ ನಿಮ್ಮೆಲ್ಲರಿಗಾಗಿ ನಾನು ಈಗ ತಂದಿದ್ದೇನೆ. ಸ್ನೇಹಿತರೆ, ನಾನೀಗ ಪೂರ್ಣಚಂದ್ರ ತೇಜಸ್ವಿಯವರ ಅಂತಿಮ ದರ್ಶನ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಅವರು ಚಿರಸ್ಥಾಯಿಯಾಗಿ ಚಿರನಿದ್ರೆಯಲ್ಲಿರುವಂತಹ ಸ್ಥಳವನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಅವರ ಪರಿಚಯನ ಮಾಡಿಸ್ತಾ ಹೋಗ್ತೀನಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಪೂರ್ಣಚಂದ್ರ ತೇಜಸ್ವಿಯವರ ಬರಹಗಳ ಬಗ್ಗೆ, ಬಾಲ್ಯದ ಬಗ್ಗೆ, ವಿವಾಹದ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಗೊತ್ತಿರಲ್ಲ. ಹಾಗಾಗಿ ಮೈಸೂರಿನ ಉದಯರವಿ ಮನೆಯಲ್ಲೇ ಅಪ್ಪ ಅಮ್ಮನಿಂದ ಅ ಆ ಇ ಕಲಿತ ತೇಜಸ್ವಿ ಮೈಸೂರಿನ ಒಂಟಿಕೊಪ್ಪಲ್ ಸರ್ಕಾರಿ ಶಾಲೆಗೆ ಸೇರಿದರು. ಆದರೆ ಆ ಶಾಲೆಯ ವಾತಾವರಣಕ್ಕೆ ಬೆದರಿ ಶಾಲೆಗೆ ಸೇರಿದ ದಿನವೇ ಸ್ಕೂಲಿನಿಂದ ಪರಾರಿಯಾಗಿ ಮನೆ ಸೇರಿದ್ರಂತೆ. ಹೀಗಾಗಿ ಸ್ವಲ್ಪ ದಿನ ನಂಜುಂಡಯ್ಯ ಎಂಬ ಮೇಷ್ಟ್ರನ್ನ ನೇಮಿಸಿ ಮನೆಯಲ್ಲಿಯೇ ಪಾಠ ಹೇಳಿಸಿಕೊಟ್ಟರಂತೆ. ಆ ಬಳಿಕ ಮನೆಯ ಹತ್ತಿರವೇ ಇದ್ದ ಶಿಶುವಿಹಾರದಲ್ಲಿ ತೇಜಸ್ವಿ ಅವರ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಪಡೆದರು. ನಂತರ ಶಿವಮೊಗ್ಗದಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಿ ಸಹ್ಯಾದ್ರಿ ಕಾಲೇಜಿನಲ್ಲಿ ಲೋಯರ್ ಸೆಕೆಂಡರಿ ಮುಗಿಸಿದರು. ಆ ಸಂದರ್ಭದಲ್ಲೇ ಅವರಿಗೆ ಕಡಿದಾಳ್ ಶಾಮಣ್ಣ, ಕೋಣಂದೂರು ಲಿಂಗಪ್ಪರಂತಹ ಗೆಳೆಯರು ಸಿಕ್ಕಿದರು.
ಆಕಾಶವಾಣಿಯ ಹಾಡುಗಾರ್ತಿಯಾಗಿ ಹೆಸರಾದ ಶಾಂತಾ ಜಯತೀರ್ಥ ಮತ್ತು I A S ಅಧಿಕಾರಿಯಾಗಿದ್ದ ಕೊಡಗು ಮೂಲದ ಮುತ್ತಣ್ಣ ಕೂಡ ತೇಜಸ್ವಿಯವರ ಸಹಪಾಠಿಗಳಾಗಿದ್ದರು. ಆ ಬಳಿಕ ಮೈಸೂರಿನ ಯುವರಾಜ ಕಾಲೇಜಿನಲ್ಲಿ ಬಿ ಎ ಆನರ್ಸ್ ಪದವಿ ಪಡೆದ ತೇಜಸ್ವಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ಸಾಹಿತ್ಯದಲ್ಲಿ ಎಂ ಎ ಪದವಿ ಪಡೆದರು. kuvempu ಅವರ ಶಿಷ್ಯರು ಮತ್ತು ಆತ್ಮೀಯರೂ ಆದ ಡಾಕ್ಟರ್ ಪ್ರಭುಶಂಕರ ಮತ್ತು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ತೇಜಸ್ವಿಯವರ ಗುರುಗಳಾಗಿದ್ದರು. ತಮ್ಮ ಶಾಲಾ ಕಾಲೇಜು ಶಿಕ್ಷಣದ ಪರೀಕ್ಷೆಗಳಲ್ಲಿ ಸಾಕಷ್ಟು ಬಾರಿ ಫೇಲ್ ಆಗಿದ್ದ ತೇಜಸ್ವಿ ಎಂದಿಗೂ ಬ್ರಿಲಿಯಂಟ್ ಎಂದು ಕರೆಯಬಹುದಾದ ವಿದ್ಯಾರ್ಥಿಯಾಗಿರಲಿಲ್ಲ. ಅದರಲ್ಲೂ ಗಣಿತ ಮತ್ತು ಇಂಗ್ಲಿಷ್ ಪರೀಕ್ಷೆಗಳನ್ನು ಪಾಸು ಮಾಡಿಕೊಳ್ಳಲು ಅವರು ಪಟ್ಟಿದ ಕಷ್ಟ ಅಷ್ಟಿಷ್ಟಲ್ಲ. ತೇಜಸ್ವಿ ಅವರಿಗೆ ಇಂಗ್ಲಿಷ್ ಕಲಿಸಲು ತಂದೆ kuvempu ಅವರೇ ಸಾಕಷ್ಟು ತಲೆ ಕೆಡಿಸಿಕೊಂಡಿದ್ದರು. ಹೆಚ್ಚಿನ ಪ್ರಯೋಜನ ಆಗಲಿಲ್ಲ. ಆದರೆ ತಾವು ಬೆಳೆದಂತೆ ಓದುತ್ತಾ ಬರೆಯುತ್ತಾ ಹೋದಂತೆ ಇಂಗ್ಲಿಷ್ ಭಾಷೆಯನ್ನು ಚೆನ್ನಾಗಿ ಅರಗಿಸಿಕೊಂಡ ತೇಜಸ್ವಿ ಸಾಕಷ್ಟು ಇಂಗ್ಲಿಷ್ ಕೃತಿಗಳನ್ನು ಸಮರ್ಥವಾಗಿ ಕನ್ನಡಕ್ಕೆ ತಂದು ಸೈ ಎನಿಸಿಕೊಂಡಿದ್ದು ಇವರ ಓದುಗರೆಲ್ಲರಿಗೂ ತಿಳಿದಿರುವ ಸತ್ಯ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆರು ವರ್ಷಗಳಿಂದ ಪ್ರೀತಿಸುತ್ತಿದ್ದ ತಮ್ಮ ಸಹಪಾಠಿ ರಾಜೇಶ್ವರಿಯವರನ್ನು ಮಂತ್ರಮಾಂಗಲ್ಯದ ಮೂಲಕ ಮದುವೆಯಾಗ್ತಾರೆ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಸಹ ಹುಟ್ಟುತ್ತಾರೆ. ಸುಮಾರು ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಸಾಹಿತ್ಯ ಕೃಷಿ ನಡೆಸಿದ ತೇಜಸ್ವಿಯವರು ಅನೇಕ ಮಹತ್ವಪೂರ್ಣ ಕೃತಿಗಳನ್ನು ರಚಿಸುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯನ್ನು ನೀಡಿದ್ದಾರೆ. ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಜ್ಞಾನ ಅನುವಾದ ಇತ್ಯಾದಿ ಹಲವು ಪ್ರಕಾರಗಳಲ್ಲಿ ತಮ್ಮ ಚಿಂತನೆಗಳನ್ನು ಅನಾವರಣಗೊಳಿಸಿದ್ದಾರೆ. ತೇಜಸ್ವಿಯವರ ಕೃತಿಗಳಲ್ಲಿ ಪ್ರಸಿದ್ಧವಾದಂತಹುದು ಭಯಾನಕ ನರರಾಕ್ಷಸ, ಕರ್ವಾಲೋ, ಅಡ್ವೆಂಚರ್, ಪೂರ್ಣಚಂದ್ರ ತೇಜಸ್ವಿಯವರ ಸಾಧನೆಗಳು, ಜುಗಾರಿ ಕ್ರಾಸ್, ಕಾಡಿನ ಸಂತ ಪೂರ್ಣಚಂದ್ರ ತೇಜಸ್ವಿ, ಭಯಾನಕ ನರರಾಕ್ಷಸ, ಮಾಯಾಲೋಕ, ಚಿದಂಬರ ರಹಸ್ಯ, ಮಹಾಯುದ್ಧ, ವಿಸ್ಮಯ, ಅಬಚೂರಿನ ಪೋಸ್ಟ್ ಆಫೀಸ್, ಪರಿಸರದ ಕತೆ, ನೆರೆಹೊರೆಯ ಗೆಳೆಯರು, ಕಿರಗೂರಿನ ಗಯ್ಯಾಳಿಗಳು, ಹೀಗೆ ಅನೇಕ ಕತೆಗಳನ್ನು, ಕಾದಂಬರಿಗಳನ್ನು, ಪುಸ್ತಕಗಳನ್ನು ಬರೆದರು. ದೇಶ ವಿದೇಶಗಳಲ್ಲಿ ಕಂಡಂತಹ ಅವರ ಅನುಭವಗಳು, ವಿಸ್ಮಯಗಳನ್ನು ಸಹ ಅವರು ತಮ್ಮ ಪುಸ್ತಕದಲ್ಲಿ ತಂದರು. ಸ್ನೇಹಿತರೆ, ನಾನಿವಾಗ ಪೂರ್ಣಚಂದ್ರ ತೇಜಸ್ವಿಯವರ ಸಮಾಧಿ ಸ್ಥಳವನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಇರೋದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ. ಕುವೆಂಪುರವರ ಸಮಾಧಿ ಸ್ಥಳವನ್ನು ತೋರಿಸಿದ್ದೆ ಅಲ್ವಾ? ನಿಮ್ಮನ್ನು ಕವಿಶೈಲಕ್ಕೂ ಕರೆದುಕೊಂಡು ಹೋಗಿದ್ದೆ. ಆ ಕವಿಶೈಲಕ್ಕೆ ಹೋಗುವ ಸ್ವಲ್ಪ ಹಿಂಭಾಗದಲ್ಲೇ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಸ್ಮಾರಕವನ್ನು ಇಟ್ಟಿದ್ದಾರೆ.
ಕುವೆಂಪುರವರ ಸಮಾಧಿಯನ್ನು ಸರ್ಕಾರ ಸಂಪೂರ್ಣ ವಹಿಸಿಕೊಂಡು ನಿರ್ವಹಿಸಿದ್ರೆ, ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿಯನ್ನು ನಿರ್ವಹಿಸಲಿಕ್ಕೆ ಸರ್ಕಾರ ವಹಿಸಿಕೊಳ್ಳಿಲ್ಲ. ಆಗ ಅವರ ಪತ್ನಿ ರಾಜೇಶ್ವರಿ ಹಾಗೂ ಅವರ ಗೆಳೆಯರು ಸೇರಿ ಈ ಒಂದು ಸ್ಥಳವನ್ನು ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿ ಸ್ಥಳವಾಗಿ, ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಲಿಕ್ಕೆ ಶ್ರಮ ವಹಿಸಿ ಇದನ್ನು ನಡೆಸಿದ್ದಾರೆ. ಇಲ್ಲಿ ಏಳು ದೊಡ್ಡ ದೊಡ್ಡ ಕಂಬಗಳನ್ನು ನಿಲ್ಲಿಸಿ ಅವರ ಸಮಾಧಿ ಸ್ಥಳವನ್ನು ಮಾಡಿದ್ದಾರೆ. ಈ ದೊಡ್ಡ ದೊಡ್ಡ ಕಂಬಗಳನ್ನು ನಿಲ್ಲಿಸಿ ಏನಕ್ಕೆ ಸಮಾಧಿ ಸ್ಥಳ ಮಾಡಿದ್ದಾರೆ ಅಂದರೆ, ಇದು ಕೇವಲ ಒಂದು ಆಕರ್ಷಣೀಯವಾಗಿ ಅಷ್ಟೇ, ಇದರಲ್ಲಿ ಯಾವುದೇ ಒಳ ಅರ್ಥಗಳಿಲ್ಲ. ಆದರೆ ಅಲ್ಲಿ ಏಳು ಕಂಬಗಳನ್ನು ಇಟ್ಟಿದ್ದಾರೆ. ಅವರ ಸಮಾಧಿಯ ಸುತ್ತಲೂ ಸಹ ಕಲ್ಲಿನಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರ ಕೊಟೇಶನ್ಸ್ಗಳನ್ನು, ಅವರ ಬರಹಗಳನ್ನು, ಅವರ ಹಿತನುಡಿಗಳನ್ನು ಸುತ್ತಲೂ ಬರೆದು ಅಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಯಾವುದೇ ಫೀಸ್ ಇಲ್ಲ, ಪ್ರೇಕ್ಷಕರಿಗೆ ಮುಕ್ತವಾಗಿ ಹೋಗುವ ಅವಕಾಶ ಇದೆ. ಸುತ್ತ ದೊಡ್ಡ ದೊಡ್ಡ ಮರಗಳ ಒಂದು ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಚಿರಶಾಂತಿಯಾಗಿ ಮಲಗಿದ್ದಾರೆ. ಅವರ ಪ್ರತಿಯೊಂದು ವಾಕ್ಯಗಳನ್ನು ಓದುತ್ತಾ ಇದ್ದರೆ ಏನೋ ಒಂದು ರೀತಿಯ ಮನಸ್ಸಿಗೆ ಒಂದು ವಿ ಜ್ಞಾನ ಬೆಳೆದಂತೆ ಅನಿಸುತ್ತೆ, ನಮಗೆ ಜ್ಞಾನ ತೆರೆದುಕೊಳ್ಳುತ್ತೆ. ಕುವೆಂಪುರವರ ಬರಹಕ್ಕಿಂತಲೂ ತೇಜಸ್ವಿಯವರ ಬರಹ ಸ್ವಲ್ಪ ವಿಭಿನ್ನವಾಗಿತ್ತು. ಯಾಕೆಂದರೆ ಕುವೆಂಪುರವರು ಒಂದು ಪ್ರಕೃತಿಯ ಶೈಲಿನಲ್ಲೇ ಬರಿತಾಯಿದ್ರು, ಆದರೆ ತೇಜಸ್ವಿಯವರು ಆಡು ಭಾಷೆಯಲ್ಲಿ ಅವರ ಕೃತಿಗಳನ್ನು ಬರೀತಾರೆ. ಅದೊಂದು ಅವರ ವಿಶೇಷವಾದ ಒಂದು ಕೊಡುಗೆ ಅಂತ ಹೇಳ್ಬೋದು. ಇಲ್ಲಿ ತುಂಬ ಬೇಸರದ ಸಂಗತಿ ಅಂತ ಹೇಳಿದ್ರೆ, ಇಲ್ಲಿ ಇಂತಹ ಸುಂದರವಾದ ಪ್ರಕೃತಿಯನ್ನು ಕೆಲವು ಕಿಡಿಗೇಡಿ ಮನಸ್ಥಿತಿ ಇರುವವರು ತಮ್ಮ ಅನೈತಿಕ ಕ ಚಟುವಟಿಕೆಗಳಿಗೆ ಉಪಯೋಗಿಸ್ಕೊಳ್ತಾ ಇರುವುದು ಒಂದು ಬಹಳ ದುಃಖಕರವಾದಂತಹ ವಿಷಯ ಆಗತ್ತೆ. ಇಲ್ಲಿ ಅದು ಹೇಳೋಕ್ಕೂ ನಾನು ಇಷ್ಟಪಡೋಲ್ಲ, ಆದರೆ ಈ ವಿಡಿಯೋದಲ್ಲಿ ನೀವೇ ನೋಡಿ ತಿಳ್ಕೊಳ್ಳಿ. ಇದು ಒಂಥರ ಈ ಯುವಕ ಯುವತಿಯರಿಗೆ ಒಂದು ಮರೆಯ ಸ್ಥಳ ಆಗಿದೆ. ಮರೆಯಾಗಿರೋದ್ರಿಂದ ಅವರು ಅಲ್ಲಿ ಭೇಟಿ ಮಾಡೋದು, ಮಾತುಕತೆ ಮಾಡೋದು, ಅದೆಲ್ಲ ಒಬ್ಬ ಶ್ರೇಷ್ಠ ಲೇಖಕನಿಗೆ ಮಾಡಿದಂಥ ಅವಮಾನ. ಅದನ್ನು ಅವರು ಅರ್ಥಕೊಳ್ಬೇಕು. ಆದರೆ ಅಲ್ಲಿ ಯಾರೇ ಯಾವುದೇ ರೀತಿಯಲ್ಲಿ ಕಾವಲುಗಾರರು ಇಲ್ಲದೆ ಇರೋದ್ರಿಂದ ಈ ರೀತಿಯ ಚಟುವಟಿಕೆಗಳು ನಡೀತಾ ಇರೋದು ಒಂದು ವಿಷಾದಕರ ಅಂತ ಹೇಳ್ಬೋದು. ಸ್ನೇಹಿತರೆ, ನನ್ನ ವಿಡಿಯೋದಲ್ಲಿ ನಿಮಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಬರಹಗಳು, ಬಾಲ್ಯ, ಜೀವನ, ವಿವಾಹ ಎಲ್ಲವನ್ನು ತೋರಿಸ್ದೆ. ಈಗ ಅವರ ಸಮಾಧಿ ಸ್ಥಳವನ್ನು ತೋರಿಸ್ತಾ ಇದ್ದೀನಿ. ಇದು ಸಹ ತುಂಬ ಆಕರ್ಷಣೀಯವಾಗಿ, ತುಂಬ ಪ್ರಶಾಂತವಾದ ಸ್ಥಳದಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರು ಮಲಗಿದ್ದಾರೆ.
ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಹುಟ್ಟಿದ ಪೂರ್ಣಚಂದ್ರ ತೇಜಸ್ವಿಯವರು ಏಪ್ರಿಲ್ ಐದು ಎರಡು ಸಾವಿರದ ಏಳರಂದು ಚಿರಶಾಂತಿ ನಿದ್ರೆಗೆ ಜಾರಿದ್ರು. ಸ್ನೇಹಿತರೆ, ಪೂರ್ಣಚಂದ್ರ ತೇಜಸ್ವಿಯವರ ಸಮಾಧಿ ಹೇಗನ್ನಿಸ್ತು, ನನ್ನ ವಿಡಿಯೋ ಹೇಗನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.